ತುಂಬ ಒಳ್ಳೆಯ ಇನಿಷಿಯೇಟಿವ್ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಈ ಥರದೊಂದು ವಾಕ್ಯತನ ನಡೆಸ್ತಾ ಇರೋದು ಆ್ಯಂಡ್ ಈ ಥರದೊಂದು ಕಾರ್ಯಕ್ರಮದ ಭಾಗಿಯಾಗಿರೋದು ತುಂಬ ಖುಷಿ ನನಗೆ ನಮ್ಮ ಸುದೀಪ್ ಸರ್ ನಮ್ಮ ಡಿ ಸಿ ಪಿ ದೇವರಾಜ್ ಸರ್ ಅವರು ಫೋನ್ ಮಾಡಿ ಈ ಥರದ್ದೊಂದು ಇನಿಷಿಯೇಟಿವ್ ಹೋಗಿ ಅಂತ ಬನ್ನಿ ಅಂತ ಹೇಳಿ ಕರೋದು ಖುಷಿಯಾಯಿತು ಬಂದೆ ಆ್ಯಂಡ್ ಇವತ್ತು ಯಂಗ್ಸ್ಟರ್ಸ್ಗೆ ಒಂದು ಅವೇರ್ನೆಸ್ ಈ ಥರದ್ದೊಂದು ಕ್ರಿಯೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ವಿಷಯ ಅದು ಅದು ತುಂಬ ಚೆನ್ನಾಗಿ ನಡೀತಾ ಇದೆ ಡೆಫಿನೆಟ್ಲಿ ಜಾಗೃತಿ ಅವಶ್ಯಕತೆ ಇದೆ ಅಲ್ಲ ಕೆಟ್ಟದ್ದು ಯಾವುದು ಅದರದ್ದು ಇಂಪ್ಯಾಕ್ಟ್ ಏನು ಅದನ್ನು ತಿಳಿಸ್ಕೊಡ್ಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಅಲ್ಲ ಯಂಗ್ ಜನ್ರೇಷನ್ಗೆ ಆ್ಯಂಡ್ ಡ್ರಗ್ಸ್ ಅನ್ನೋದು ಡೆಫಿನೆಟ್ಲಿ ತುಂಬ ಕಾಡ್ತಿರುವಂಥ ಸಮಸ್ಯೆ ಜಗತ್ತಿನಾದ್ಯಂತ ಅದ್ರ ಬಗ್ಗೆ ಅವೇರ್ನೆಸ್ ಇದ್ದಷ್ಟು ತುಂಬ ಒಳ್ಳೆಯದು ನಿಮ್ಮ ನಿಮ್ಮ ಕನಸುಗಳಿಗೆ ದಾಸರಾಗಿ ಡ್ರಗ್ಸ್ಗೆ ದಾಸರಾಗಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ನಾವೇನೋ ಒಂದು ಕನಸು ಕಟ್ಟಿ ಅದ್ರ ಕಡೆ ಕೆಲಸ ಮಾಡ್ತಾ ಅದರಲ್ಲಿ ಸಿಗುವಂಥ ಕಿಕ್ ಮೋಸ್ಟ್ಲಿ ಅದರಲ್ಲೂ ಸಿಗಲ್ಲ ಥ್ಯಾಂಕ್ ಯು